ಮೈಸೂರಲ್ಲಿ ಹಲವಾರು ಯೋಜನೆಗಳನ್ನ ಕೈಗೆತ್ಕೋಬೇಕು ಅಂತೇಳಿ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಈಗಾಗಲೇ ನನಗೆ ಸೂಚನೆ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರೋ ಸೂಚನೆ ಪ್ರಕಾರ ಈ ಮಿಸ್ಸಿಂಗ್ ಲಿಂಕ್ಸ್ ಇದೆಯಲ್ಲ, ಯು ಜಿ ಡಿ ವರ್ಕ್ಸ್, ಅದಕ್ಕೆ ಸುಮಾರು ಏಳ್ನೂರೈವತ್ತು ಕೋಟಿ ರೂಪಾಯಿಗಳ ಡಿ ಪಿ ಆರ್ ಮತ್ತು ಎರಡು ಕೆರೆಗಳು ಇದೆ. ಆ ಎರಡು ಕೆರೆಗಳಿಗೆ ಸುಮಾರು ರಿಜುವಿನೇಟ್ ಮಾಡಲಿಕ್ಕೆ ನೂರು ಕೋಟಿ ರೂಪಾಯಿ, ಮತ್ತು ಇನ್ನೊಂದು ಆ ಲ್ಯಾನ್ಸ್ ಡೌನ್ ಬಿಲ್ಡಿಂಗ್ ಅಂತ ಇದೆ, ಮತ್ತು ಹಳೇದೊಂದು ದೇವರಾಜ್ ಮಾರ್ಕೆಟ್, ಅವು ಎರಡನ್ನೂ ಒಡೆದಾಕಿ ಹೊಸ್ದಾಗಿ ಕಟ್ಟಲಿಕ್ಕೆ ನೂರು ಕೋಟಿ, ಮತ್ತು ಇಡೀ ಮೈಸೂರು ನಗರಾದ್ಯಂತ ಸುಮಾರು ಐವತ್ತೈದು ಕಿಲೋಮೀಟ್ರ್ಗಳ ವೆಚ್ಚದಲ್ಲಿ ವೈಟ್ ಟಾಪಿಂಗ್ ವೈಟ್ ಟಾಪಿಂಗ್ ಕೆಲಸ. ಅದರ ಜೊತೆಗೆ ಮೈಸೂರಿಗೆ ವಿಶೇಷವಾಗಿ ರಿಂಗ್ ರಸ್ತೆ ರಿಂಗ್ ರಸ್ತೆ ಡಿ ಪಿ ಆರ್ ಸಹ ಮಾಡಲಿಕ್ಕೆ ಈಗಾಗಲೇ ಆದೇಶ ಕೊಟ್ಟಿದ್ದೀನಿ. ನಾಳೆ ನಾಡಿದ್ದು ಅದು ಡಿ ಪಿ ಆರ್ ಮಾಡಲಿಕ್ಕೆ ಟೆಂಡ್ರ್ ಕರೀತಾರೆ, ಅದು ಸ್ವಲ್ಪ ಸಮಯ ತಗೋತದೆ. ಆದರೆ ಈ ನಾಲ್ಕು ಕೆಲಸ ಇದೆಯಲ್ಲ, ಈ ಯು ಜಿ ಡಿ ಮತ್ತು ಈ ಮಾರ್ಕೆಟ್ ಹೊಡೆದಾಕುವಂಥದ್ದು, ಹೊಸ್ದಾಗಿ ಕಟ್ಟುವಂಥದ್ದು, ಮತ್ತು ಕೆರೆಗಳು ಇದು ಮಾಡುವಂಥದ್ದು, ಮತ್ತು ಈ ವೈಟ್ ಟಾಪಿಂಗ್ ಕೆಲಸ ಪ್ರಿಯಾರಿಟಿಯಾಗಿ ಇನ್ನೊಂದು ಮೂರ್ನಾಲ್ಕು ತಿಂಗಳುಗಳಲ್ಲಿ ಟೆಂಡ್ರ್ ಕರೆದು ಈ ಕಾಮಗಾರಿಗಳನ್ನು ಕೈಗೆತ್ಕೋತೀವಿ. ಒಂದು ಸರ್ತಿ ವೈಟ್ ಟಾಪಿಂಗ್ ಮಾಡಿದ್ರೆ ಬೆಂಗಳೂರು ಥರನೇ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಯಾವುದೇ ರಸ್ತೆಗಳನ್ನು ಅಗೆಯುವಂತಹ ಸಂದರ್ಭ ಬರೋದಿಲ್ಲ. ಆದ್ದರಿಂದ ಇಂಥ ಮಹತ್ವವಾದ ಕೆಲಸವನ್ನು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಾಗಿ ಈ ಕೆಲಸಗಳನ್ನ ಕೈಗೆತ್ಕೊತಾ ಇದ್ದೀನಿ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.